Hi friends, ಎಲ್ಲರೂ ಹೇಗಿದ್ದೀರಾ? Welcome to our channel friends. ಇವತ್ತು ಹನುಮ ಜಯಂತಿ. ಹನುಮ ಜಯಂತಿ ದಿನ ಇವಾಗ ನಾವು ದೇವಸ್ಥಾನ ಹೋಗ್ತಾ ಇದ್ದೀವಿ. ತನುನ ಸ್ಕೂಲಿಗೆ ಡ್ರಾಪ್ ಮಾಡಿ ಆದಮೇಲೆ ಇಲ್ಲೇ ವಸಂತಪುರದಲ್ಲಿ ವಸಂತ ವಲ್ಲಭರಾಯ ಸ್ವಾಮಿ ದೇವಸ್ಥಾನ ಇದೆಯಲ್ವ, ಅಲ್ಲೇ ಪಕ್ಕದಲ್ಲಿ ಹನುಮಂತ ದೇವಸ್ಥಾನ ಇದೆ, ಆಂಜನೇಯ ದೇವಸ್ಥಾನ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ತುಳಸಿ ಹಾರ ಹಾಗೆಯೇ ಎಳ್ಳೆಣ್ಣೆ ಮತ್ತು ಬಾಳೆಹಣ್ಣು ಇದು ಮೂರನ್ನ ತೊಗೊಂಡು ದೇವ್ರಿಗೆ ಕೊಡೋಣ ಅಂತೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ವಸಂತ ವಲ್ಲಭ ದೇವಸ್ಥಾನಕ್ಕೆ ಬಂದು. ಅದರಲ್ಲೂ ಇವತ್ತು ನನ್ನ ಹಸ್ಬೆಂಡು ಫ್ರೀಯಾಗಿದ್ದರು, ಕೇಳಿದೆ ಹೋಗೋಣ ಅಂತೇಳಿ. ಆಯಿತು ಅಂತೇಳಿ ಬೆಳಗ್ಗೆನೇ ಬೇಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನ ಹತ್ರ ಬಂದಿದ್ದೀವಿ. ನೋಡಿ, ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ಸರೌಂಡಿಂಗಲ್ಲಿ ಅಂದರೆ ಈ ಒಂದು ದೇವಸ್ಥಾನ ಅಕ್ಕಪಕ್ಕನೇ ಆಂಜನೇಯ ಸ್ವಾಮಿ ದೇವಸ್ಥಾನ, ಮಾರಿಯಮ್ಮ ದೇವಸ್ಥಾನ, ವಸಂತ ವಲ್ಲಭರಾಯ ಸ್ವಾಮಿ ದೇವಸ್ಥಾನ ಮತ್ತು ಈಶ್ವರ ದೇವಸ್ಥಾನ ಎಲ್ಲ ಒಟ್ಟಿಗೆ ಇದೆ. ಸೂಪರಾಗಿದೆ. ನನಗೆ ತುಂಬ ಇಷ್ಟವಾದಂಥ ದೇವಸ್ಥಾನ. ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೂ ಕೂಡ ತುಂಬಾ ರಶ್ ಆಗಿಬಿಟ್ಟಿತ್ತು. ಪ್ರಸಾದ ಕೊಟ್ಟರು, ಅಲ್ಲೂ ಪುಳಿಯೋಗರೆ ಕೊಟ್ಟರು ಮತ್ತು ಲಾಡು ಕೊಟ್ಟರು. ಅಲ್ಲಿ ದರ್ಶನ ಮಾಡ್ಕೊಂಡಾದಮೇಲೆ ಇಲ್ಲಿ ವಸಂತ ವಲ್ಲಭರಾಯ ಸ್ವಾಮಿ ದೇವಸ್ಥಾನ ಒಳಗಡೆ ಬಂದಿದ್ದೀವಿ. ಇದು ಪ್ರದಕ್ಷಿಣೆ ಹಾಕೋದಕ್ಕಿರುತ್ತಲ್ವ, ಅಲ್ಲಿ ಬಂದಿದ್ದೀವಿ. ಒಳಗಡೆ ದೇವ್ರ ದರ್ಶನ ಮಾಡ್ಕೊಂಡು ಬಂದಿದ್ದಾಯಿತು. ಒಳಗಡೆ ಎಲ್ಲ ವೀಡಿಯೋ ಮಾಡೋಂಗಿಲ್ಲ. ನನಗೆ ಈ ದೇವಸ್ಥಾನ ಎಷ್ಟು ಇಷ್ಟ ಅಂದರೆ ನಿಜವಾಗ್ಲೂ ತುಂಬ ತುಂಬ ಇಷ್ಟ. ಯಾಕೆ ಅಂದರೆ ಹಳೇ ಕಾಲದಂಥ ತುಂಬ ವರ್ಷದ ಹಳೆಯ ದೇವಸ್ಥಾನ. ಈ ರೀತಿ ಕಲ್ಲಿನ ದೇವಸ್ಥಾನಗಳು ನನಗೆ ಫೇವ್ರೇಟು. ಆ ಥರದ ದೇವಸ್ಥಾನಗಳಿಗೆ ಹೋದ್ರೇ ಏನೋ ಒಂಥರ ಮನಸ್ಸಿಗೆ ತುಂಬ ಖುಷಿ ಕೊಡುತ್ತೆ. ನನಗೆ ಇತ್ತೀಚಿನ ದೇವಸ್ಥಾನಗಳಿಗಿಂತ ಹಳೆಯ ದೇವಸ್ಥಾನಗಳು ಏನೋ ಒಂಥರ ಅದರಲ್ಲಿ ಇನ್ನೂ ಒಂಥರ ದೈವಿಕ ಭಾವನೆ ಅಂತಾರಲ್ವ, ಆ ರೀತಿ ಅನಿಸುತ್ತೆ. ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಹಾಗೆ ನಾನು ಇಷ್ಟು ಸತಿ ದೇವಸ್ಥಾನಕ್ಕೆ ಬಂದ್ರೂ ಈ ದೇವಸ್ಥಾನದ ಸುತ್ತ ನಾನು ಯಾವತ್ತೂ ಪ್ರದಕ್ಷಿಣೆ ಹಾಕೇ ಇರಲಿಲ್ಲ, ನಾನು ನೋಡೇ ಇರಲಿಲ್ಲ ಅಂತಲೇ ಹೇಳ್ಬೋದು. ಅಲ್ಲಿ ಮುಂದೆ ಬರೋದು ಹಾಗೇ ಹೋಗೋದು, ಪ್ರದಕ್ಷಿಣೆ ಹಾಕೋದಕ್ಕೆ ಈ ಥರ ಎಲ್ಲ ಇದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಇವತ್ತು ಯಾರೋ ಪ್ರದಕ್ಷಿಣೆ ಹಾಕ್ತಾಯಿದ್ದಿದ್ದು ನೋಡಿಬಿಟ್ಟು ಆಮೇಲೆ ಬಂದ್ಬಿಟ್ಟು ನಾನು ಕೂಡ ಪ್ರದಕ್ಷಿಣೆ ಹಾಕಿದೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ. ನಂಗಂತೂ ಸಖತ್ ಇಷ್ಟ ಈ ದೇವಸ್ಥಾನ ಫ್ರೆಂಡ್ಸ್. ನೀವು ಯಾರಾದರೂ ಹತ್ರದಲ್ಲಿದ್ದರೆ ಒಂದು ಸಲ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನಿಜವಾಗ್ಲೂ ಎರಡು ಕಣ್ಣು ಸಾಕಾಗಲ್ಲ ದೇವ್ರನ್ನ ನೋಡೋದಕ್ಕೆ, ಅಷ್ಟು ಚೆನ್ನಾಗಿದೆ. ಅಲಂಕಾರ ಮಾಡ್ತಾರೆ ಈ ವೈಕುಂಠ ಏಕಾದಶಿ ಏನಾದರೂ ವಿಶೇಷ ಹಬ್ಬದ ದಿನಗಳೆಲ್ಲ ಇರುತ್ತಲ್ವ, ಅವತ್ತಂತೂ ದೇವ್ರನ್ನ ಇನ್ನೂ ನೋಡಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಹಿಂದೆಲ್ಲ ಇಷ್ಟೊಂದು ಜಾಗ ಎಲ್ಲ ಇದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಖುಷಿ ಆಯಿತು ಇವತ್ತು ಇಲ್ಲಿ ಬಂದು ಪ್ರದಕ್ಷಿಣೆ ಎಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ನೆಮ್ಮದಿಯಾಗಿ ದೇವಸ್ಥಾನಕ್ಕೆ ಬಂದು ನಾನು ಹೇಳ್ದಂಗೆ ಎಳ್ಳೆಣ್ಣೆ ಮತ್ತು ತುಳಸಿ ಹಾರ, ಬಾಳೆಹಣ್ಣು ಎಲ್ಲ ದೇವ್ರಿಗೆ ಕೊಟ್ಟೆ. ಎಳ್ಳೆಣ್ಣೆ ಯಾಕೆ ಕೊಟ್ಟೆ ಅಂದರೆ ನಂಗೊಂಚೂರು ಗ್ರಹ ದೋಷ ಎಲ್ಲ ಇದೆ ಇತ್ತು, ಹಂಗಾಗಿ ಕೊಟ್ಟೆ ಅಷ್ಟೇ. ಅವ್ರವ್ರ ನಂಬಿಕೆ, ನನಗೆ ಆ ನಂಬಿಕೆ. ಆಂಜನೇಯ ಸ್ವಾಮಿಗೆ ಎಳ್ಳೆಣ್ಣೆ ಕೊಟ್ಟರೆ ಒಳ್ಳೆಯದಾಗುತ್ತೆ ಅಂತಾರಲ್ವ, ಹಾಗಾಗಿ ಕೊಟ್ಟೆ. ಯಾಕಂದ್ರೆ ಸ್ವಲ್ಪ ಇತ್ತೀಚೆಗೆ ನಿಮಗೆ ಗೊತ್ತಿರೋಂಗೆ ಸ್ವಲ್ಪ ಹೆಲ್ತ್ ಎಲ್ಲ ಅಪ್ಸೆಟ್ ಆಗಿಬಿಡ್ತಲ್ವ, ಹಾಗಾಗಿ ಇವಾಗ ಏನು ತೊಂದರೆ ಇಲ್ಲ, ಆರಾಮಾಗಿದ್ದೀವಿ, ಯಾವುದೇ ರೀತಿ ಸಮಸ್ಯೆ ಇಲ್ಲ ಫ್ರೆಂಡ್ಸ್, ಈಗ ಆರಾಮಾಗಿದ್ದೀವಿ. ಬಟ್ ಸ್ವಲ್ಪ ದಿವಸ ನಾನು ವೀಡಿಯೋಸ್ ಮಾಡ್ತಾಯಿಲ್ಲ, ಯಾಕಂದರೆ ನನ್ನ ಆರೋಗ್ಯ ದೃಷ್ಟಿಯಿಂದಲೇ ನಾನು ವೀಡಿಯೋ ಮಾಡ್ತಾಯಿಲ್ಲ. ಹಾಗಾಗಿ ಸ್ವಲ್ಪ ನಾನು ನಿಮಗೆ ನಿಧಾನವಾಗಿ, ಅಂದರೆ ತುಂಬ ಗ್ಯಾಪ್ ಕೊಟ್ಟು ಕೊಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಅದು ನನ್ನ ಹೆಲ್ತ್ ವಿಷಯದಿಂದನೇ ಮಾಡ್ತಾಯಿರೋದು. ಒಟ್ಟಾರೆಯಾಗಿ ಆರೋಗ್ಯವಾಗಿದ್ದೀನಿ. ವಸಂತ ವಲ್ಲಭರಾಯ ಸ್ವಾಮಿ ದೇವಸ್ಥಾನ ಅಲ್ಲಿ ದರ್ಶನ ಆದಮೇಲೆ ಇಲ್ಲಿ ಅದ್ರ ಪಕ್ಕದಲ್ಲೇ ಈಶ್ವರ ಟೆಂಪಲ್ ಇದೆ. ಇದೊಂದು ಸ್ವಲ್ಪ ಇತ್ತೀಚಿನ ಕಾಲದ ಥರ ಇದೆ, ಅಂದರೆ ಟೈಲ್ಸು ಗಿಲ್ಸೆಲ್ಲ ಜೋರಾಗಿ ಹಾಕಿ ಇತ್ತೀಚಿಂದು ದೇವಸ್ಥಾನ ಥರ ಇದೆ. ಅಲ್ಲೂ ಕೂಡ ಶಿವನ ದರ್ಶನ ಮಾಡಿಕೊಂಡು ಬಂದ್ವಿ. ಒಂಥರ ನೆಮ್ಮದಿ ಫ್ರೆಂಡ್ಸ್ ನಿಜವಾಗ್ಲೂ. ಈ ರೀತಿ ಯಾವಾಗವಾಗ ದೇವಸ್ಥಾನಕ್ಕೆ ಬರ್ತಾ ಇರಬೇಕು. ನಿಜವಾದ ನೆಮ್ಮದಿ ಸಿಗುವಂಥ ಜಾಗ ಅಂದರೆ ದೇವಸ್ಥಾನ ಅನಿಸುತ್ತೆ. ಎಲ್ಲೊಂದು ಕಡೆ ಹೋದ್ರೂ ನಮ್ಗೆ ಅಷ್ಟೊಂದು, ನನಗೆ ಪರ್ಟಿಕ್ಯುಲರಾಗಿ ಅಷ್ಟೊಂದು ನೆಮ್ಮದಿ ಖುಷಿ ಅನಿಸಲ್ಲ. ದೇವಸ್ಥಾನಗಳಿಗೆ ಹೋದ್ರೇ ನಂಗೆ ಇಷ್ಟ ಆಗೋದು. ಅದರಲ್ಲೂ ದೊಡ್ಡ ದೊಡ್ಡ ದೇವಸ್ಥಾನ, ಕಲ್ಲಿನ ದೇವಸ್ಥಾನಗಳು, ಪ್ರಕೃತಿ ನಡುವೆ ಇರುವಂಥ ದೇವಸ್ಥಾನ ಅಂಥದ್ದು ಅಂದರೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ಏನೋ ನನ್ನ ಮನಸ್ಸಿಗೆ ಒಂಥರ ಅದು ಹೇಳ್ಕೊಳಕ್ಕಾಗ್ದಂಥ ಖುಷಿ ಆಗುತ್ತೆ. ಒಂಥರ ಚೆನ್ನಾಗಿ ಅನ್ನಿಸ್ತು ಇವತ್ತು. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ, ಸುತ್ತಮುತ್ತ ಅಂತೂ ತುಂಬ ದೊಡ್ಡದಾಗಿದೆ. ಇಲ್ಲೇ ಬಂದು ಗೌರ್ಮೆಂಟ್ ಬಸ್ ನಿಲ್ಲುತ್ತೆ. ವಸಂತಪುರಕ್ಕೆ ನೀವು ಬಂದರೆ ಗೌರ್ಮೆಂಟ್ ಬಸ್ಸಲ್ಲಿ ನೀವು ವಸಂತಪುರ ಬಸ್ ಹತ್ಕೊಂಡು ಬಂದರೆ ಈ ದೇವಸ್ಥಾನದ ಒಳಗಡೆನೇ ಬಂದು ಬಸ್ ನಿಲ್ಲುತ್ತೆ. ಅಲ್ಲೇ ಇಳ್ಕೊಂಡು ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಹೋಗ್ಬೋದು. ಅಲ್ಲಿ ಆಪೋಸಿಟ್ಟು ಕಾಣಿಸ್ತಿರೋದೇ ವಸಂತ ವಲ್ಲಭರಾಯ ಸ್ವಾಮಿ. ಇದು ಬಂದ್ಬಿಟ್ಟು ಆಂಜನೇಯ ಸ್ವಾಮಿ ದೇವಸ್ಥಾನ. ನೋಡಿ, ಆಂಜನೇಯ ಸ್ವಾಮಿ ದೇವಸ್ಥಾನ, ಇದು ಈಶ್ವರ ದೇವಸ್ಥಾನ. ಸೂಪರಾಗಿದೆ ಫ್ರೆಂಡ್ಸ್, ಒಮ್ಮೆನಾದರೂ ಬನ್ನಿ. ಇನ್ನು ವೈಕುಂಠ ಏಕಾದಶಿ ದಿನ ನಾವು ಸಾಮಾನ್ಯ ಇಲ್ಲೇ ಬರ್ತಾ ಇರ್ತೀವಿ. ಅವತ್ತಂತೂ ಫುಲ್ಲು ರಶ್ ಇರುತ್ತೆ, ಇಲ್ಲಿ ನಿಂತ್ಕೊಳ್ಳೋಕೆ ಜಾಗ ಇರೋದಿಲ್ಲ. ಆದರೆ ಇವತ್ತಂತೂ ನೆಮ್ಮದಿಯಾಗಿ ದರ್ಶನ ಆಯಿತು. ವಲ್ಲಭರಾಯ ಸ್ವಾಮಿ ದೇವಸ್ಥಾನದೊಳಗೂ ಅಷ್ಟೇ ನೆಮ್ಮದಿಯಾಗಿ ದರ್ಶನ ಆಯಿತು. ತುಂಬ ಖುಷಿ ಆಯಿತು. ಆದರೆ ತನುನ ಬಿಟ್ಬಿಟ್ಟು ಬಂದ್ವಲ್ವ ಅನ್ನೋದೊಂದು ಬೇಜಾರಾಯಿತು. ತನುನು ಒಟ್ಟಾರೆ ನನಗೆ ನಾವು ಮೂರು ಜನನೇ ಹೋಗಬೇಕು, ಇಬ್ಬಿಬ್ಬರೇ ಹೋದರೆ ಏನೋ ಒಂಥರ ಮನಸ್ಸಿಗೆ ಒಂಥರ ಬೇಜಾರಾಗ್ತಾ ಇರುತ್ತೆ. ಮನೆಗೆ ಬರೋಷ್ಟೊತ್ತಿಗೆ 11 ಗಂಟೆ ಆಗ್ಬಿಡ್ತು. 2 ಅವರ್ ದೇವಸ್ಥಾನದಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇವತ್ತು ಬ್ರೇಕ್ಫಾಸ್ಟು ದೋಸೆ ಮತ್ತು ಆಲೂಗಡ್ಡೆ ಪಲ್ಯ. ಆಲೂಗಡ್ಡೆ ಪಲ್ಯ ಮಾಮೂಲಿ ಪಲ್ಯ ಮಾಡಿದ್ದೆ, ಅಂದರೆ ಹೆಚ್ಚಿಬಿಟ್ಟು ಸಣ್ಣದಾಗಿ ಪಲ್ಯ ಮಾಡಿದ್ದೆ. ಇಬ್ಬರು ಕೂಡ ಇವಾಗ ನಾವೇನೂ ಬ್ರೇಕ್ಫಾಸ್ಟ್ ತಿಂದಿಲ್ಲ. ದೇವಸ್ಥಾನದಲ್ಲಿ ಸ್ವಲ್ಪ ಪುಳಿಯೋಗರೆ ಕೊಟ್ಟರಲ್ವ, ಪುಳಿಯೋಗರೆ ಲಾಡು ಸ್ವಲ್ಪ ಸ್ವಲ್ಪ ತಿಂದಿದ್ದಷ್ಟೇ. ಇವಾಗ ಒಂದು ದೋಸೆ ಹಾಕ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ಗೆ ದೋಸೆ ಹಾಕಿ ಕೊಟ್ಟರೆ ಅವರು ಕೂಡ ತಿಂದ್ಕೊಂಡು ಡ್ಯೂಟಿಗೆ ಹೋಗ್ತಾರೆ. ಇನ್ನು ನಾನು ಇವತ್ತೆಲ್ಲ ಇನ್ನೇನು ಬೇಗ ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಂಡಿರೋದ್ರಿಂದ ಮಧ್ಯಾಹ್ನ ಮೇಲೆ ಅಡುಗೆ ಮಾಡ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಮಾಡಬೇಕು, ಇಲ್ಲಾಂದರೆ ಸಂಜೆ ಸಾಂಬಾರು ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ತನುಗೂ ಇನ್ನೇನು ಇವತ್ತು ಫುಲ್ ಡೇ ಅವಳಿಗೆ, ಇವತ್ತು ಸ್ಯಾಟರ್ಡೆ. ಅವಳು ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಇರೋದ್ರಿಂದ ಅವಳಿಗೆ ಡ್ಯಾನ್ಸ್ ಪ್ರಾಕ್ಟೀಸು ಅದು ಇದು ಎಲ್ಲ ಇರೋದ್ರಿಂದ ಅವಳಿಗೂ ಇವತ್ತು ಕ್ಲಾಸು ಫುಲ್ ಡೇ ಇತ್ತು.
ಹಾಗೆಯೇ ಊರಿಗೆ ಹೋಗಬೇಕು, ಕ್ರಿಸ್ಮಸ್ ಹಾಲಿಡೇ ಕೂಡ ಕೊಡ್ತಾ ಇದ್ದಾರೆ ತನುಗೆ. ಕ್ರಿಸ್ಮಸ್ ಹಾಲಿಡೇ ಕೊಟ್ಟ ತಕ್ಷಣವೇ ಊರಿಗೆ ಹೋಗಬೇಕು, ಮನೆ ನೋಡಬೇಕು ಅಂತ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ. ಊರಲ್ಲಿ ಮನೆ ಆಲ್ಮೋಸ್ಟು ಆಗಿದೆ, ಇನ್ನು ಸ್ವಲ್ಪ ಎಲ್ಲ ಕೆಲಸ ಇದೆ. ಎಷ್ಟೊತ್ತಿಗೆ ಹೋಗಿ ಮನೆ ನೋಡ್ತೀನೋ ಅಂತ ಅನ್ನಿಸ್ತಾ ಇದೆ ನನಗೆ. ಹಾಗಾಗಿ ಮನೆ ನೋಡೋದಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಈ ವೀಕಲ್ಲೇ ಹೋಗೋಣ ಅಂತ ಇದ್ದೆ, ಬಟ್ ತನುಗೆ ಟೆಸ್ಟ್ ನಡೀತಾ ಇತ್ತು, ಹಂಗಾಗಿ ಹೋಗೋಕ್ಕಾಗಲಿಲ್ಲ. ಅವಳಿಗೆ ಒಂದು 11-12 ದಿನ ಬರೀ ಟೆಸ್ಟೇ ಇದ್ದಿದ್ದರಿಂದ ಸ್ಯಾಟರ್ಡೆ ಸಂಡೇಯಲ್ಲಿ ಮಧ್ಯದಲ್ಲಿ ಹೋಗಿ ಬಂದುಬಿಡೋಣ ಅಂತ ಅಂದ್ಕೊಂಡ್ರೂ ಕೂಡ ಹೋಗೋಕ್ಕಾಗಲಿಲ್ಲ. ಕ್ರಿಸ್ಮಸ್ ಹಾಲಿಡೇ ಕೊಟ್ಟ ತಕ್ಷಣ ಹೋಗ್ಬಿಟ್ಟು ಫಸ್ಟ್ ಮನೆ ನೋಡಬೇಕು ಅಂತ ಅನ್ನಿಸ್ತಾ ಇದೆ ನನಗೆ. ಫೋಟೋಸ್ ಎಲ್ಲ ನೋಡಿದೆ ಕೆಲವೊಂದು, ಆದ್ರೂ ನಾವೇ ನೇರವಾಗಿ ನೋಡಿದ್ರೆ ಒಂಥರ ಖುಷಿ ಅಲ್ವಾ, ಹಾಗಾಗಿ. ಓಕೆ, ಇವಾಗ ದೋಸೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ತಾಮನೆ ಮನೆ ತಾಮನೆ.
ತಂದ್ಕೊಡೆ ನೋಡಲ್ಲಿ ಕಥೆನ.
ಆ
ಈ ಹುಡುಗಿರಿಗೆ ಏನ್ ಬಂದೈತೆ.
Good evening friends, welcome back. ಗಂಟೆ ಈಗ 6:35 ಆಯಿತು. ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವಾಗ ಪೂಜೆ ಆಯಿತು, ದೇವ್ರ ಪೂಜೆ ಆಯಿತು. ಡ್ರೆಸ್ನ ಚೇಂಜ್ ಮಾಡಿದೆ. ಅದು ಸ್ವಲ್ಪ ನೀರು ಆರ್ಬಿಡ್ತು, ಒಂದೆರಡು ಪಾತ್ರೆ ಇತ್ತು ಅಂತೇಳಿ ತೊಳೆದೆ, ಸ್ವಲ್ಪ ನೀರು ಆರ್ತು ಅಂತೇಳಿ ಡ್ರೆಸ್ನ ಚೇಂಜ್ ಮಾಡಿ ಬೇರೆ ಡ್ರೆಸ್ ಹಾಕ್ಕೊಂಡು ಪೂಜೆ ಮಾಡಿದೆ. ಈಗ ತನು ಇವತ್ತು ಫುಲ್ಲು ಫ್ರೀ ಆಗಿದ್ದಾಳೆ, ಆರಾಮಾಗಿದ್ದಾಳೆ. ತನುಗೆ ಇವತ್ತಿನ ತನಕ ಅಂದರೆ 1ನೇ ತಾರೀಕಲ್ಲ ಚಿನ್ನ ನಿಂಗೆ ಟೆಸ್ಟ್ ಇದ್ದಿದ್ದು ಯಾವತ್ತು?
ಹಾ, 1ನೇ ತಾರೀಕು.
1ನೇ ತಾರೀಕಿಂದ ಇವತ್ತಿನ 1ನೇ ತಾರೀಕಾ?
ಇಲ್ಲ,
ಯಾವತ್ತಿಂದ ಟೆಸ್ಟ್ ಶುರುವಾಯಿತು?
2ನೇ ತಾರೀಕು.
2ನೇ ತಾರೀಕಿಂದ ಇವತ್ತಿನ ತನಕ ಟೆಸ್ಟ್ ಇತ್ತು. ಇವತ್ತು 13 ಅಲ್ಲ, 13ನೇ ತಾರೀಕು ತನಕ ಟೆಸ್ಟ್ ಇತ್ತು. ಇವತ್ತು ರಿಲ್ಯಾಕ್ಸ್ ಆಗಿದ್ದಾಳೆ.
1ನೇ ತಾರೀಕಿಂದ.
1ನೇ ತಾರೀಕಿಂದನಾ?
ಏನಪ್ಪ ಜ್ಞಾನ ಇಲ್ಲ ನನಗೆ.
1ನೇ ತಾರೀಕು ಭಾನುವಾರ, 2ನೇ ತಾರೀಕು ಸೋಮವಾರ, ಸೋಮವಾರದಿಂದ 2ನೇ ತಾರೀಕಿಂದ ಟೆಸ್ಟ್ ಇತ್ತು.
ಹೌದು, 2ನೇ ತಾರೀಕೆ.
ಸೊ ಇಷ್ಟು ದಿನ ಅವಳು ಫುಲ್ಲು ಬ್ಯುಸಿಯಾಗಿದ್ಲು, ನಾನು ಕೂಡ ಬ್ಯುಸಿಯಾಗಿದ್ದೆ ಅವಳ ಜೊತೆ. ಓಕೆ, ಇವಾಗ ಆರಾಮಾಗಿ ಕೂತಿದ್ದೀವಿ. ಟೀನ ಕಾಫಿನ ಇಟ್ಟಿರೋದು?
ಟೀ ಲೇಟ್ ಆಗುತ್ತೆ ಅದಕ್ಕೆ.
ಕಾಫಿಗಿಟ್ಟಿದ್ದಾಳೆ ತನು. ಇವಾಗ ಒಂದು ಲೋಟ ಕಾಫಿ ಕುಡಿದು ಆರಾಮಾಗಿ ಕೂತ್ಕೋಬೇಕು ಸ್ವಲ್ಪ ಹೊತ್ತು. ಸಾಂಬಾರು ಇದೆ ಸ್ವಲ್ಪ, ಅವರೆಕಾಳು ಮತ್ತು ಆಲೂಗಡ್ಡೆ, ಬದನೆಕಾಯಿ, ನವಿಲು ಕೋಸು ಎಲ್ಲ ಹಾಕಿ ಮಾಡಿದ ಸಾಂಬಾರದು. ಸ್ವಲ್ಪ ಸಾಂಬಾರಿದೆ.
ಅದ್ರ ಜೊತೆಗೆ ಏನಾದರೂ ಮಾಡ್ಕೋಬೇಕು, ನೋಡೋಣ ಏನು ಮಾಡ್ತೀನೋ ಗೊತ್ತಿಲ್ಲ, ಇನ್ನು ಪ್ಲ್ಯಾನ್ ಮಾಡಿಲ್ಲ ಏನು ಮಾಡೋದು ಅಂತೇಳಿ. ಓಕೆ, ವ್ಲಾಗ್ನ ನೋಡ್ತಾ ಇರಿ, ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಸ್ಯಾಟರ್ಡೇ. ಮಧ್ಯಾಹ್ನ ಈಗ ಸಾಂಬಾರು ಮಾಡ್ತಾಯಿದ್ದೀನಿ. ಒಂದು 12 ಗಂಟೆ ಅಷ್ಟರಲ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ. ತನುಗೆ ಟೆಸ್ಟು ಮುಗೀತು ನಿನ್ನೆಗೆ ಶುಕ್ರವಾರಕ್ಕೆ. ಇವತ್ತು ಕೂಡ ಫುಲ್ ಡೇ ಇದೆ. ಆ್ಯನ್ಯುವಲ್ ಡೇ ಇರೋದ್ರಿಂದ ಅವಳಿಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಕೂಡ ಇದೆ. ಅದ್ರ ಜೊತೆ ನೆನ್ನೆನೂ ಕೂಡ ಇತ್ತು, ಅಂದರೆ ಟೆಸ್ಟ್ ಕೂಡ ನಡೀತಿತ್ತು, ಡ್ಯಾನ್ಸ್ ಪ್ರಾಕ್ಟೀಸು ಇತ್ತು. ಸೊ ಹಂಗಾಗಿ ಅವಳಿಗೆ ಇವತ್ತು ಸ್ಯಾಟರ್ಡೇ ಹಾಫ್ ಡೇ ಇತ್ತಲ್ವ, ಫುಲ್ ಡೇನೇ ಸ್ಕೂಲಿದೆ. ಅವಳು ಬರೋಷ್ಟರಲ್ಲಿ ಬೇಗ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ಪಾಲಕ್ ಸೊಪ್ಪು ತೊಗೊಂಬಂದಿದ್ರು ನನ್ನ ಹಸ್ಬೆಂಡು. ನಾನು ಪಾಲಕ್ ಪನ್ನೀರ್ ಏನಾದರೂ ಮಾಡೋಣ ಅಂತಲೇ ಅಂದ್ಕೊಂಡೆ. ಆಮೇಲೆ ಪಾಲಕ್ ದಾಲ್ ಮಾಡಿಬಿಡೋಣ ಅಂತೇಳ್ಬಿಟ್ಟು ಪಾಲಕ್ ದಾಲ್ ಮಾಡ್ತಾಯಿದ್ದೀನಿ. ಪಾಲಕ್ ದಾಲ್ ಮಾಡೋದಕ್ಕೆ ಇಲ್ಲಿ ಒಂದು 150 ಗ್ರಾಮಷ್ಟು ತೊಗರಿಬೇಳೆನ ಕುಕ್ಕರಲ್ಲಿ ಹಾಕ್ಕೊಂಡು ತೊಳ್ಕೊಂಡು ಸ್ವಲ್ಪ ನೀರು ಹಾಕಿ, ಅಂದರೆ 1.5 ಲೋಟದಷ್ಟು ನೀರು ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪನೇ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಇದನ್ನು ಬೇಯೋದಕ್ಕೆ ಇಟ್ಬಿಡ್ತೀನಿ. ಹಾಗೆ ಇದ್ರ ಜೊತೆಗೆ ಟೊಮೆಟೊ ಕೂಡ ಆ್ಯಡ್ ಮಾಡ್ಕೋತೀನಿ. ನಾವು ಟೊಮೆಟೊನ ಒಟ್ಟಿಗೆ ಬೇಯಿಸ್ಕೋಬೋದು, ಆಮೇಲೆ ಬೇಕಾದರೂ ಬೇಯಿಸ್ಕೋಬೋದು. ನಾನಿಲ್ಲಿ ದೊಡ್ಡ ದೊಡ್ಡದು 2 ಟೊಮೆಟೊನ ಬೇಯೋಕೆ ಹಾಕಿದ್ದೀನಿ. ಚಿಕ್ಕ ಚಿಕ್ಕದಾದರೆ 3 ಹಾಕ್ಕೋಬೋದು. ದೊಡ್ಡ ಸೈಜ್ ಇತ್ತು ಟೊಮೆಟೊ, ಹಂಗಾಗಿ 2 ಹಾಕಿದ್ದೀನಿ. ಸ್ಟವ್ ಆನ್ ಮಾಡಿಬಿಟ್ಟು ಇವಾಗ ನಾನು 3 ವಿಷಲ್ ಕೂಗಿಸ್ಕೋತೀನಿ. ಬೇಳೆ ಎಲ್ಲ ಚೆನ್ನಾಗಿ ಬೇಯಬೇಕಲ್ವ, ಹಾಗಾಗಿ 3 ವಿಷಲ್ ಕೂಗಿಸ್ಕೋತೀನಿ. ಹಾಗೆ ಅದು ವಿಷಲ್ ಕೂಗೋಷ್ಟರಲ್ಲಿ ಈ ಕಡೆ ನಾನು ಸಾಂಬಾರಿಗೆ ಒಗ್ಗರಣೆ ಮಾಡಿಕೊಂಡು ಹಂಗೇ ಸೊಪ್ಪು ಸ್ವಲ್ಪ ಬೇಯಿಸ್ಕೊಳ್ಳೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಒಂದು ಅಗಲವಾಗಿರೋ ಒಂದು ಕಡಾಯಿ ಇಟ್ಕೊಂಡು 1.5ರಿಂದ 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ನಾನು ಎಣ್ಣೆ ಬಾಟ್ಲುಗಳನ್ನು ತೊಳೆದಿಟ್ಟಿದ್ದೆ, ಹಂಗಾಗಿ ಪ್ಯಾಕೆಟಲ್ಲೇ ಹಾಕೋತಾ ಇದ್ದೀನಿ. ಅದು ಸ್ವಲ್ಪ ಡ್ರೈ ಆದಮೇಲೆ ಪ್ಯಾಕೆಟ್ಗೆ ಅದು ಡಬ್ಬಕ್ಕೆ ಹಾಕಬೇಕು. ಹಾಗಾಗಿ ಎಣ್ಣೆ ಹಾಕಿ ಇವಾಗ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಒಂದು 1/4 ಟೀ ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಎಲ್ಲ ಸ್ವಲ್ಪ ಫ್ರೈ ಆಯಿತು. ಈಗ ನಾನು ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಇದು ಸುಮಾರು ಒಂದು 8ರಿಂದ 10 ಇಲ್ಕಷ್ಟು ಬೆಳ್ಳುಳ್ಳಿ, ಒಂದು 3 ಹಸಿರು ಮೆಣಸಿಕಾಯಿ, ಒಂದೆರಡು ಒಣ ಮೆಣಸಿಕಾಯಿ ಇಷ್ಟನ್ನು ಹಾಕಿದ್ದೀನಿ. ಇದನ್ನಿಷ್ಟು ಚೆನ್ನಾಗಿ ಈಗ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಿಷ್ಟು ಫ್ರೈ ಆದಮೇಲೆ ಈರುಳ್ಳಿನ ಕೂಡ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ದೊಡ್ಡ ಸೈಜ್ದು ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಕೂಡ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಈಗ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈರುಳ್ಳಿ ಎಲ್ಲ ಫ್ರೈ ಆಗ್ತಾ ಬರ್ತಾಯಿದೆ ಈಗ.
ಹಾಗೆ ಆ ಕಡೆ ಬೇಳೆ ಕೂಡ ಬೇಯೋದಕ್ಕಿಟ್ಟಿದ್ದೆ, ಬೇಳೆನೂ ವಿಷಲ್ ಆಗಿದೆ. ಇವಾಗ ಸೊಪ್ಪನ್ನು ನಾನು ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ, ಪಾಲಕ್ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ದೊಡ್ಡ ಕಟ್ಟು ಇದು, ಒಂದು ಕಟ್ಟು, ದೊಡ್ಡ ಕಟ್ಟನ್ನು ನೀಟಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ಇವಾಗ ನಾನು ಸೇರಿಸ್ಕೊತಾ ಇದ್ದೀನಿ. ಪಾಲಕ್ ಸೊಪ್ಪು ಇವಾಗ ನೋಡೋದಕ್ಕೆ ಎಷ್ಟು ಕಾಣಿಸುತ್ತೆ, ಬೆಂದ ಮೇಲೆ ಅದು ಫುಲ್ಲು ಕಡಿಮೆ ಆಗಿಬಿಡುತ್ತೆ, ನೀರೆಲ್ಲ ಬಿಟ್ಕೊಂಡ್ಬಿಟ್ಟು. ಸೊಪ್ಪಿಗೆ ಸ್ವಲ್ಪ ಇವಾಗಲೇ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಉಪ್ಪೆಲ್ಲ ಚೆನ್ನಾಗಿ ಹಿಡೀಲಿ ಅಂತೇಳ್ಬಿಟ್ಟು ಉಪ್ಪನ್ನು ಹಾಕಿದ ಮೇಲೆ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ಸಣ್ಣ ಉರಿಯಲ್ಲಿ ಬೇಯೋದಕ್ಕೆ ಬಿಟ್ಬಿಡ್ತೀನಿ. ಅಷ್ಟರಲ್ಲಿ ಬೇಳೆ ಕೂಡ ಬೆಂದಿತ್ತು. ಬೇಳೆ ಎಲ್ಲ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು, ಅಂದರೆ ಮಸ್ಕೊಳ್ಳೋದಾದರೆ ಮಸ್ಕೋಬೋದು, ಚೆನ್ನಾಗಿ ಬೆಂದಿದ್ದರೆ ಮಸ್ಕೊಳ್ಳೋವಂಥ ಅವಶ್ಯಕತೆ ಏನಿಲ್ಲ. ಇವತ್ತು ಚೆನ್ನಾಗೇ ಬೆಂದಿತ್ತು, ಹಾಗಾಗಿ ಹಾಗೆಯೇ ಸಿಂಪಲ್ಲಾಗಿ ಮಸ್ಕೊಂಬಿಟ್ಟು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಬೆಂದಿದೆ ಬೇಳೆ. ಒಂದೆರಡು ಸಲ ಸೌಟಲ್ಲೇ ಮಸ್ಕೊಂಬಿಟ್ರೆ ಆಗುತ್ತೆ, ಇಲ್ಲದೇ ಇದ್ದರೆ ಮಸಿಯೋದಿರುತ್ತಲ್ವ, ಅದರಲ್ಲಿ ಮಸ್ಕೊಂಡ್ರೂ ಕೂಡ ನಡೆದೋಗುತ್ತೆ. ಬೇಳೆ ಎಲ್ಲ ಮಸ್ಕೊಂಡಿದ್ದಾಯ್ತು. ಇವಾಗ ನಾನು ಈ ಒಂದು ಸೊಪ್ಪಲ್ಲಿ ಈಗ ಈ ಬೇಳೆ ರಸನ ಸೇರಿಸ್ಬಿಡ್ತೀನಿ. ಸೊಪ್ಪು ಕೂಡ ಚೆನ್ನಾಗಿ ನೀರು ಬಿಟ್ಕೊಂಡು ಕಡಿಮೆ ಆಗಿಬಿಟ್ಟಿದೆ ನೋಡಿ. ಅವಾಗ ಅಷ್ಟೊಂದು ಸೊಪ್ಪಿತ್ತಲ್ವ, ಇವಾಗ ನೋಡಿ ಇಷ್ಟು ಕಡಿಮೆ ಆಗಿಬಿಟ್ಟಿದೆ. ಪಾಲಕ್ ಸೊಪ್ಪಿಗೆ ನಾವು ನೀರು ಹಾಕಿ ಬೇಯಿಸುವಂಥ ಅವಶ್ಯಕತೆ ಇಲ್ಲ, ಅದರಲ್ಲೇ ತುಂಬ ನೀರಿನ ಅಂಶ ಇರುತ್ತೆ. ಹಾಗೆ ಪಾಲಕ್ ಸೊಪ್ಪು ತುಂಬಾ ಒಳ್ಳೆಯದು, ತುಂಬ ಐರನ್ ಕಂಟೆಂಟ್ ಇರೋದ್ರಿಂದ ಮಕ್ಕಳಿಗೆಲ್ಲ ನಾವು ಜಾಸ್ತಿ ಪಾಲಕ್ ಸೊಪ್ಪು ಕೊಟ್ಟರೆ ಒಳ್ಳೆಯದು. ನೋಡಿ, ಒಂದು ಇಡೀವಷ್ಟು ಸೊಪ್ಪಾಗಿದೆ. ಅಷ್ಟೊಂದು ಸೊಪ್ಪು ಹಾಕಿದರೂ ಕೂಡ ಇವಾಗ ಒಂದು ಇಡೀವಷ್ಟಾಗಿದೆ ಅಷ್ಟೇ. ಈಗ ನಾನು ಈ ಬೇಳೆನ ಮಸ್ಕೊಂಡಿದ್ದೆ ಅಲ್ವಾ, ಬೇಳೆನ ಸೇರಿಸ್ತಾ ಇದ್ದೀನಿ. ಬೇಳೆ ಸೇರಿಸ್ಕೊಂಡು ನಮಗೆ ಹದ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರನ್ನು ಸೇರಿಸ್ಕೊಂಡ್ರೆ ಆಯಿತು. ಯಾಕಂದರೆ ಈ ಪಾಲಕ್ ದಾಲ್ ಜೊತೆ ಚಪಾತಿ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ರೋಟಿ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ, ಮುದ್ದೆಗೂ ಓಕೆ ಥರ ಇರುತ್ತೆ, ತಿನ್ಬೋದು, ಆದರೆ ಮೋಸ ಇಲ್ಲ. ಸ್ವಲ್ಪ ಮೀಡಿಯಮ್ಮಾಗಿ ಮಾಡ್ಕೋತೀನಿ. ನಾನು ಮಾಡ್ಕೋತಾ ಇರೋದು ಇವತ್ತು ರೈಸಿಗೆ ತಿನ್ನೋದಕ್ಕೆ ಅಂತಲೇ, ಚಪಾತಿಗೆ ಏನಲ್ಲ, ರೈಸ್ಗೆ ತಿನ್ಬೋದು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ ಫ್ರೆಂಡ್ಸ್, ನಿಜವಾಗ್ಲೂ. ಮೇಥಿ ದಾಲ್ ಆಗಿರ್ಬೋದು, ಪಾಲಕ್ ದಾಲ್ ಆಗಿರ್ಬೋದು, ಸಖತ್ ಟೇಸ್ಟಿಯಾಗಿರುತ್ತೆ, ನನ್ನ ಫೇವ್ರೆಟ್ಟು. ಇದ್ರ ಜೊತೆಗೆ ರೋಟಿ ಚಪಾತಿ ತಿಂತಾಯಿದ್ರಂತೂ ಇನ್ನೂ ಕೂಡ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಅನ್ನಕ್ಕೆ ಮಾಡ್ಕೊಳ್ಳೋದಾದರೆ ಸ್ವಲ್ಪ ತೆಳು ಮಾಡ್ಕೊಳ್ಳಿ, ರೋಟಿ ಚಪಾತಿ ಮಾಡ್ಕೋತೀನಿ ಚಪಾತಿಗೆ ಅಂದರೆ ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡ್ರೆ ಆಯಿತು.
ಹಾಗೆ ಆಲ್ರೆಡಿ ನಾನು ಉಪ್ಪನ್ನ ಸೇರಿಸಿರೋದ್ರಿಂದ ಉಪ್ಪನ್ನೇನು ಸೇರಿಸ್ತಾ ಇಲ್ಲ, ಚಿಲ್ಲಿ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಈಗ ಖಾರಕ್ಕೆ ತಕ್ಕಾಗ ನೋಡಿಕೊಂಡು ಒಂದು ಸ್ಪೂನಷ್ಟು ಚಿಲ್ಲಿ ಪೌಡರ್ನ, ಎಷ್ಟು ಖಾರಕ್ಕೆ ಬೇಕು ಅಷ್ಟು, 1ರಿಂದ 1.5 ಸ್ಪೂನಷ್ಟು ಬೇಕಾಯಿತು, ಅಷ್ಟನ್ನು ಹಾಕ್ಕೊಂಡಿದ್ದೀನಿ. ಚಿಲ್ಲಿ ಪೌಡರ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇನ್ನು ಇದಕ್ಕೇನು ನಾನು ಧನಿಯಾ ಪೌಡ್ರನ್ನ ಸೇರಿಸಲ್ಲ. ಇನ್ನು ಬೇಳೆ ಬೇಯಿಸುವಾಗಲೇ ಅರಿಶಿನ ಪೌಡ್ರೆಲ್ಲ ಸೇರಿಸಿರೋದ್ರಿಂದ ಇನ್ನೇನು ಬೇಕಾಗೋದಿಲ್ಲ. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು 4 ನಿಮಿಷ, 3ರಿಂದ 4 ನಿಮಿಷದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಬಿಟ್ರೆ ಸಾಕು, ಈ ಪಾಲಕ್ ದಾಲು ರೆಡಿ ಆಗಿಬಿಡತ್ತೆ. ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಹಾಗೆಯೇ ತಿನ್ನೋದಕ್ಕೂ ಕೂಡ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿನೇ ಗಟ್ಟಿ ಆಯಿತು ಅಂತ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸಿದ್ದೀನಿ. ನೀರು ಸೇರಿಸಿ ನೀಟಾಗಿ ಈಗ ಮಿಕ್ಸ್ ಮಾಡಿದ್ದೀನಿ. ಇನ್ನೊಂದು 3-4 ನಿಮಿಷ ಕುದಿಸ್ಬಿಡ್ತೀನಿ. ಈ ಪಾಲಕ್ ದಾಲ್ ಈಗ ರೆಡಿ ಆಗಿಬಿಡುತ್ತೆ. ಬಿಸಿ ಅನ್ನ ಕೂಡ ಮಾಡಿದ್ದೀನಿ ಇದ್ರ ಜೊತೆಗೆ. ಹಾಗೆಯೇ ಇದ್ರ ಜೊತೆಗೆ ತೊಂಡೆಕಾಯಿ ಪಲ್ಯ ಕೂಡ ಮಾಡಿದೆ. ಬಟ್ ನಾನು ಅದು ವೀಡಿಯೋ ಕ್ಲಿಪ್ಪನ್ನ ಶೇರ್ ಮಾಡೋದನ್ನೇ ಮರ್ತುಬಿಟ್ಟೆ. ತೊಂಡೆಕಾಯಿ ಪಲ್ಯ ಕೂಡ ಮಾಡಿದ್ದೆ ನಾನು ಅವತ್ತು, ಆ ಕ್ಲಿಪ್ಸ್ನ ತೊಗೊಳೋದನ್ನೇ ಮರ್ತುಬಿಟ್ಟೆ. ಓಕೆ ಫ್ರೆಂಡ್ಸ್, ಈಗ ಪಾಲಕ್ ದಾಲ್ ಕೂಡ ರೆಡಿಯಾಗಿದೆ ಕುದಿಸಿ ಆದಮೇಲೆ. ಸೊ ಇವಾಗ ಊಟ ಎಲ್ಲ ಮುಗಿಸಿ ಆದಮೇಲೆ ನಾನು ಅವಾಗ ಲಾಸ್ಟಲ್ಲಿ ತೋರಿಸೋದು ಮರ್ತುಬಿಟ್ಟಿದೆ ಅಂತೇಳಿ ನಮ್ಮದು ಊಟ ಎಲ್ಲ ಆಗಿತ್ತು, ಇವಾಗ ತೋರಿಸ್ತಾ ಇದ್ದೀನಿ ಅಷ್ಟೇ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್, simple vlog. ನಿಮ್ಗೆ ಇಷ್ಟ ಆಗಿದೆ ಅಂತಲೇ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye, take care.